Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು 10ನೇ ತರಗತಿಯ ಮೊದಲನೇ ಪಾಠವಾದಂಥ ವಾಸ್ತವ ಸಂಖ್ಯೆಗಳು, ಈ ಪಾಠದಲ್ಲಿ ಬರುವಂತಹ ಮೊದಲನೇ ಪ್ರಮೇಯ ಅಂದರೆ ಪ್ರಮೇಯ 1.1 ನೋಡೋಣ, ಸರಿನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸರಿ, ಮೊದಲನೇ ಪಾಠ ಯಾವುದು? ವಾಸ್ತವ ಸಂಖ್ಯೆಗಳು. ಅದರಲ್ಲಿ ಬರುವಂಥ ಮೊದಲನೇ ಪ್ರಮೇಯ ಪ್ರಮೇಯ 1.1. ಇದನ್ನು ಅಂಕಗಣಿತದ ಮೂಲ ಪ್ರಮೇಯ ಅಂತ ಹೇಳಿ ಕರೀತಾರೆ, ಓಕೆನಾ? ಏನು ಹೇಳುತ್ತೆ ಈ ಪ್ರಮೇಯ? ಇದು ತುಂಬ ಇಂಪಾರ್ಟೆಂಟ್ ಪ್ರಮೇಯ, ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ಓಕೆನಾ? ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧಗಳಾಗಿ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತವೆ. ಸರಿ, ಏನಪ್ಪ ಇದರ ಅರ್ಥ? ಒಂದೊಂದಾಗಿ ನೋಡ್ತಾ ಹೋಗೋಣ, ಓಕೆನಾ? ಪ್ರತಿಯೊಂದು ಸಂಯುಕ್ತ ಸಂಖ್ಯೆ, ಹಾಗಾದರೆ ಸಂಯುಕ್ತ ಸಂಖ್ಯೆ ಅಂದ್ರೇನು? ಫಾರ್ ಎಕ್ಸಾಂಪಲ್ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ. ಯಾವ ಒಂದು ಸಂಖ್ಯೆ ಎರಡಕ್ಕಿಂತ ಹೆಚ್ಚಿನ ಮಗ್ಗಿಯಲ್ಲಿ ಬರುತ್ತೋ ಅಂತಹ ಸಂಖ್ಯೆನ ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಸಿಂಪಲ್, ಇದು ಡೆಫಿನೇಷನ್ ಅಲ್ಲ, ಅರ್ಥ ಮಾಡ್ಕೊಳ್ಳಿಕ್ಕೋಸ್ಕರ ಹೇಳ್ತಾ ಇರುವಂಥದ್ದು. ಫಾರ್ ಎಕ್ಸಾಂಪಲ್ ನಾನು 4 ಅಂತ ಹೇಳಿ ತೊಗೊತೀನಿ, ಓಕೆನಾ? ನೋಡಿ, ಈ 4 ಯಾವ್ಯಾವ ಮಗ್ಗಿಯಲ್ಲಿ ಬರುತ್ತಪ್ಪ? 1 ಒಂದೊಂದ್ಲೆ 1 ನಾಲ್ಕಲೆ 4 ಅಂಥೇಳಿ, ಸರಿನಾ? ಅದಾದ ಮೇಲೆ 2 ಒಂದ್ಲೆ ಮಗ್ಗಿಯಲ್ಲಿ ಬರುತ್ತೆ, ಅದಾದಮೇಲೆ 4 ಒಂದ್ಲೆ ಮಗ್ಗಿಯಲ್ಲಿ ಬರುತ್ತೆ, ಹೌದಿಲ್ಲ? ಹಾಂ, ನೋಡಿ, ಅಂದರೆ ಸಂಯುಕ್ತ ಸಂಖ್ಯೆ ಅಂದರೆ ಏನಂತ ಹೇಳಿದೆ? ಎರಡಕ್ಕಿಂತ ಹೆಚ್ಚಿನ ಮಗ್ಗಿ, 1 2 3, 3 ಮಗ್ಗಿಯಲ್ಲಿ ಬರುತ್ತಲ್ವ? ಹಾಗಾದರೆ ಇದು 4 ಏನು? ಸಂಯುಕ್ತ ಸಂಖ್ಯೆ. ಸಿಂಪಲಾಗಿ ಇಷ್ಟ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಎರಡಕ್ಕಿಂತ ಹೆಚ್ಚಿನ ಮಗ್ಗಿಯಲ್ಲಿ ಬಂದರೆ ಅದು ಸಂಯುಕ್ತ ಸಂಖ್ಯೆ, ಓಕೆ? ಹಾಂ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆ ಅಂದರೆ, ಅವಿಭಾಜ್ಯ ಸಂಖ್ಯೆ ಅಂದರೆ ಏನಪ್ಪ ಹಾಗಾದರೆ? ಹಾಂ, ಫಾರ್ ಎಕ್ಸಾಂಪಲ್ ಇಲ್ಲಿ 2 ಅಂತ ಹೇಳಿ ತೊಗೊತೀನಿ, ಓಕೆನಾ? ಈ 2 ಅನ್ನುವಂತಹ ಸಂಖ್ಯೆ ಯಾವ್ಯಾವ ಮಗ್ಗಿಯಲ್ಲಿ ಬರುತ್ತೆ? ಒಂದೊಂದ್ಲೆ ಮಗ್ಗಿಯಲ್ಲಿ ಬರುತ್ತೆ, ಬಿಟ್ಟರೆ ಎರಡೊಂದ್ಲೆ ಮಗ್ಗಿ, ಬರೀ ಎರಡೇ ಮಗ್ಗಿಯಲ್ಲಿ ಬರುತ್ತಲ್ವಾ? ಹಾಂ, ಮತ್ತೆ ಎರಡೊಂದ್ಲೆ ಯಾವುದಾದ್ರು ಮಗ್ಗಿಯಲ್ಲಿ ಬರುತ್ತಾ ನೋಡಿ, 3 4 5 ಯಾವ ಮಗ್ಗಿಯಲ್ಲೂ ಸಹಿತ ಅದು ಬರಲ್ಲ, ಹೌದಿಲ್ಲ? ಹಾಂ, ಹಾಗಾದರೆ ಅವಿಭಾಜ್ಯ ಸಂಖ್ಯೆ ಅಂದ್ರೇನು? ಒಂದೊಂದ್ಲೆ ಮಗ್ಗಿಯಲ್ಲಿ ಬರಬೇಕು, ಇಲ್ಲ ಇಲ್ಲಿ ಯಾವ ಸಂಖ್ಯೆ ತೊಗೊಂಡಿರ್ತೀವಲ್ಲ ಅದೇ ಮಗ್ಗಿಯಲ್ಲಿ ಬರಬೇಕು, ಅಂದ್ರೆ ಮಾತ್ರ ಅದನ್ನೇನಂತ ಕರೀತಾರೆ? ಅವಿಭಾಜ್ಯ ಸಂಖ್ಯೆ. ಸಿಂಪಲಾಗಿ ನೆನ್ಪಿಟ್ಕೊಳ್ಳಿ, ಬರೀ ಎರಡೇ ಮಗ್ಗಿಯಲ್ಲಿ ಬರಬೇಕು ಅಂದರೆ ಅದನ್ನು ಅವಿಭಾಜ್ಯ ಸಂಖ್ಯೆ ಅಂತ ಕರೀತಾರೆ. ಎರಡಕ್ಕಿಂತ ಹೆಚ್ಚಿನ ಮಗ್ಗಿಯಲ್ಲಿ ಬಂದರೆ ಅದನ್ನು ಸಂಯುಕ್ತ ಸಂಖ್ಯೆ ಅಂತೇಳಿ ಕರೀತಾರೆ. ಇಷ್ಟನ್ನು ನೆನ್ಪಿಟ್ಕೋಬೇಡ್ರಿ, ಓಕೆನಾ? ಸರಿ, ಸಂಯುಕ್ತ ಸಂಖ್ಯೆ ಅಂದರೆ ಏನು ಗೊತ್ತಾಯಿತು, ಅವಿಭಾಜ್ಯ ಸಂಖ್ಯೆ ಅಂದರೆ ಏನು ಅಂತ ಅದು ಗೊತ್ತಾಯಿತು. ಈಗ ನೋಡ್ರಿ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧಗಳಾಗಿ ವ್ಯಕ್ತಪಡಿಸಬಹುದು. ಏನಪ್ಪ ಇದು? ಈಗ ಉದಾಹರಣೆ ಯಾವುದಾದ್ರೂ ಒಂದು ಸಂಖ್ಯೆಯನ್ನು ತಗೊಂಡು ನೋಡೋಣ. 18 ಅನ್ನುವಂಥ ಒಂದು ಸಂಖ್ಯೆಯನ್ನು ತಗೊತೀನಿ, ಓಕೆನಾ? ಆ 18 ಅನ್ನುವಂಥ ಸಂಖ್ಯೆನ ಅವಿಭಾಜ್ಯ ಅಪವರ್ತನ ಮಾಡೋಣ, ಓಕೆ? ಅವಿಭಾಜ್ಯ ಅಪವರ್ತನ ಹೇಗೆ ಮಾಡೋದು? ಫಸ್ಟ್ ಯಾವ ಸಂಖ್ಯೆಯಿಂದ ಮಾಡೋದು ಅನ್ನೋದನ್ನು ಅರ್ಥ ಮಾಡ್ಕೊಳ್ರಿ. ನೋಡ್ರಿ, ಫಸ್ಟ್ ನಾನೇನು ಮಾಡ್ತೀನಿ, ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು ಅಂತ ಹೇಳಿ ಒಂದು ಕಡೆ ಬರ್ಕೊಳ್ಳೋಣ. ಫಸ್ಟು 2, ಅದಾದ ಮೇಲೆ 3 ಅನ್ನೋದು, ಓಕೆನಾ? ಅದಾದ ಮೇಲೆ 5, ಬೇಕಾದ್ರೆ ನೋಡ್ಕೊಳ್ಳಿ. 5 ಅಂದರೆ ಒಂದೊಂದಲೇ ಮಗ್ಗಲ್ಲಿ ಬರ್ತದೆ, ಬಿಟ್ಟರೆ ಐದೊಂದಲೇ, ಮತ್ತು ಯಾವ ಮಗ್ಗಲ್ಲೂ ಅದು ಬರಲ್ಲ. ನೆಕ್ಸ್ಟ್ ಒನ್ನು 7, ಓಕೆನಾ? ಅದಾದಮೇಲೆ 8 ಇಲ್ಲ, 9 ಇಲ್ಲ, 9 ಸಹಿತ ಮೂರೊಂದಲೇ ಮಗ್ಗಲ್ಲೂ ಎಕ್ಸ್ಟ್ರಾ ಬರುತ್ತೆ, ಓಕೆನಾ? 10 ಇಲ್ಲ, 11, ಆಮೇಲೆ 11, ಆಮೇಲೆ 12 ಅನ್ನೋದು ಬರುತ್ತೆ, ನಾಲ್ಕೊಂದಲೇ ಮಗ್ಗಲು ಬರುತ್ತೆ, ಮೂರೊಂದಲೇ ಮಗ್ಗಲು ಬರುತ್ತೆ. ಸೊ 12 ಇಲ್ಲ, ಆಮೇಲೆ 13, ಇಷ್ಟೆಲ್ಲ ಸಂಖ್ಯೆಗಳು ಇದೆ. ಇದಾದ ನಂತರ ಮುಂದಿನ ವೀಡಿಯೋಸಲ್ಲಿ ಇದ್ರ ಬಗ್ಗೆ ಡೀಟೇಲಾಗಿ ಇನ್ಫಾರ್ಮೇಷನ್ನ ಕೊಡ್ತೀನಿ. ಸದ್ಯಕ್ಕೆ ಇದಿಷ್ಟನ್ನು ನೆನ್ಪಿಟ್ಕೊಳ್ಳಿ, ಓಕೆ? ಸರಿ, ಈಗ 18 ಫಸ್ಟ್ ನಾವೇನು ಮಾಡಬೇಕು, ಎರಡೊಂದಲೇ ಮಗ್ಗಿಂದನೇ ಚೆಕ್ ಮಾಡಬೇಕು. ಇಲ್ಲಿ ಕೊನೆಯಲ್ಲಿ ಸಮಸಂಖ್ಯೆಗಳೇನಾದರೂ ಬಂದರೆ ಅದು 2ರಿಂದ ಭಾಗ ಆಗುತ್ತೆ ಅಂಥೇಳಿ ಅರ್ಥ, ಓಕೆನಾ? 2 ಎಷ್ಟಲೇ 18, 2 9ಲೇ 18, ಓಕೆನಾ? ಸರಿ, ಈಗ ಮತ್ತೆ ಎರಡು ಒಂದ್ಲೆಯಿಂದಾನೇ ಚೆಕ್ ಮಾಡಬೇಕು. ಎಲ್ಲಿ ಎರಡು ಒಂದ್ಲೇಲಿ ಮತ್ತೆ 9 ಬರುತ್ತಾ? ಇಲ್ಲ, ಯಾಕಂದರೆ ಅದು ಬೆಸ ಸಂಖ್ಯೆ ಬರೋಲ್ಲ. ನೆಕ್ಸ್ಟು ಮೂರು ಒಂದ್ಲೆಯಿಂದ ಚೆಕ್ ಮಾಡಬೇಕು. ಇದಾದಮೇಲೆ 3 ಅಲ್ವಾ? ಓಕೆ, ನೆಕ್ಸ್ಟು 3 3ಲೆ 9, ಓಕೆನಾ? ನೆಕ್ಸ್ಟ್ ಮತ್ತೆ ಎರಡು ಒಂದ್ಲೆಯಿಂದ ಚೆಕ್ ಮಾಡಬೇಕು. ಸ್ಟಾರ್ಟಿಂಗಿಂದನೇ ಹೋಗಬೇಕು ಪ್ರತಿ ಸಲ ನಾವು. ಹಾಂ, ಎರಡು ಒಂದ್ಲೇಲಿ 3 ಬರುತ್ತಾ? ಇಲ್ಲ. ನೆಕ್ಸ್ಟ್ ಇರೋದು ಯಾವುದು? ಮೂರೊಂದ್ಲೆ ಅಲ್ವಾ? ಹಾಂ, ನೆಕ್ಸ್ಟು 3 1ಲೆ 3 ಅಂಥೇಳಿ, ಓಕೆನಾ? ಸರಿ, ಈಗ ನೋಡ್ರಿ, ಈ 18ನ್ನು ನಾವು ಏನು ಮಾಡಿದ್ವಿ, 2 ಗುಣಿಸು 3 ಗುಣಿಸು 3 ಅನ್ನುವಂಥ ಸಂಖ್ಯೆಗಳನ್ನಾಗಿ ಬರೆದ್ವಿ. ಫಾರ್ ಎಕ್ಸಾಂಪಲ್ 18 ಅನ್ನೋದನ್ನು 2 ಗುಣಿಸು 3 ಗುಣಿಸು 3 ಅಂಥೇಳಿ ಬರೆದ್ವಿ. ಅದೇ ರೀತಿ ನಾವು ಡೈರೆಕ್ಟಾಗಿ 2ರಿಂದ ಮಾಡೋ ಬದಲು, ಫಾರ್ ಎಕ್ಸಾಂಪಲ್ ಡೈರೆಕ್ಟಾಗಿ 2ರಿಂದ ಮಾಡೋ ಬದಲು ನಾವು ಏನು ಮಾಡ್ಬೋದು, 3ರಿಂದ ಮಾಡ್ಬೋದು. 3 ಎಷ್ಟಲೆ 18? 6ಲೆ 18, 3 6ಲೆ 18 ಅಲ್ವಾ? ನೆಕ್ಸ್ಟ್ ಒನ್ ನೋಡ್ರಿ, ಈಗ 3 2ಲೆ ಹೋಗುತ್ತೆ, ಇಲ್ಲಾಂದರೆ 2 1ಲೆ ಹೋಗುತ್ತೆ, ಹೌದಿಲ್ಲ? ಈಗ ನೋಡಿ, ಫಸ್ಟ್ 2ರಿಂದ ಸ್ಟಾರ್ಟ್ ಮಾಡೋ ಬದಲು ಫಸ್ಟ್ 3ರಿಂದ ಸ್ಟಾರ್ಟ್ ಮಾಡಿದ್ವಾ? ನಾವು ಈ 18ನ್ನು ಈ ರೀತಿಯೂ ಬರಿಬೋದಲ್ವಾ, 3 ಗುಣಿಸು 3 ಗುಣಿಸು 2 ಅಂಥೇಳಿ. ಇಲ್ಲಿ ನೋಡ್ರಿ, ಅಬ್ಸರ್ವ್ ಮಾಡಿರಿ, ಎರಡೂ ಕಡೆ 18 ತೊಗೊಂಡಿವಲ್ಲ, ಫಸ್ಟ್ 2 ತೊಗೊಂಡ್ವಿ, ಇದು ಒಂದೇ ಸಲ ಬಂದಿದೆ, ಇಲ್ಲೂ ಸಹಿತ ಒಂದೇ ಸಲ ಬಂದಿದೆ. ಇಲ್ಲಿ 3 3 ತೊಗೊಂಡ್ವಿ, ಆದರೆ ಆಮೇಲೆ ತೊಗೊಂಡಿದ್ವಿ, ಅಲ್ಲಿ ಇಲ್ಲಿ ಸ್ಟಾರ್ಟಿಂಗಲ್ಲೇ ತೊಗೊಂಡ್ವಿ. ಅಂದರೆ ಏನರ್ಥ ಇಲ್ಲಿ ನೋಡ್ಕೊಳ್ರಿ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧಗಳಾಗಿ ವ್ಯಕ್ತಪಡಿಸಬಹುದು. 2 ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆನಾ, 3 ಅನ್ನೋದು ಸಹಿತ ಅವಿಭಾಜ್ಯ ಸಂಖ್ಯೆನಾ? ಈ 18 ಅನ್ನೋದು ಸಂಯುಕ್ತ ಸಂಖ್ಯೆ. ಆ ಸಂಯುಕ್ತ ಸಂಖ್ಯೆನ ನಾವೇನು ಮಾಡಿದ್ವಿ, ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧಗಳನ್ನಾಗಿ ಬರೆದ್ವಿ. ಇದು 2 3 ಇದೆಲ್ಲ ಅವಿಭಾಜ್ಯ ಸಂಖ್ಯೆಗಳು, ಹೌದಿಲ್ಲ? ನೆಕ್ಸ್ಟು, ಮತ್ತು ಅಪವರ್ತಿಸುವಿಕೆ ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತವೆ. ನೋಡ್ರಿ, ಘಟಿಸುವ ಕ್ರಮ ಫಸ್ಟ್ ನಾವು 2 ತೊಗೋಬೋದು, ಇಲ್ಲಾಂದರೆ 3 ತೊಗೋಬಹುದು, ಓಕೆನಾ? ಫಸ್ಟ್ 2 ತೊಗೋಬೋದು, ಇಲ್ಲ 3 ತೊಗೋಬಹುದು, ಓಕೆ? ಇದನ್ನೇನು ಮಾಡ್ಬೋದು, ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ಅಂದರೆ ಇದನ್ನು ಉಲ್ಟಾ ಪಲ್ಟಾ ಮಾಡಿ ಬರಿಬಹುದು, ಆದರೆ ಸಂಖ್ಯೆಗಳ ಮಾತ್ರ ಏನಾಗಿರುತ್ತೆ, ಸೇಮ್.
ಎರಡು ಸಲ 3 ಬಂತಲ್ವಾ, ಇಲ್ಲೂ ಎರಡು ಸಲನೇ 3 ಬರುತ್ತೆ. ಇಲ್ಲಿ ಒಂದು ಸಲ 2 ಬಂತಲ್ವಾ, ಇಲ್ಲೂ ಒಂದು ಸಲನೇ 2 ಬರುತ್ತೆ. ಎಷ್ಟು ಸಲ ಯಾವ ರೀತಿ ಬೇಕಾದರೂ ಬಿಡಿಸ್ರಿ, ಸಂಖ್ಯೆಗಳ ಮಾತ್ರ ನಂಬರ್ ಮಾತ್ರ ಏನಾಗಿರುತ್ತೆ, ಸೇಮ್ ಬರುತ್ತೆ. ನಾವು ಉಲ್ಟಾ ಪಲ್ಟಾ ಮಾಡಿ ಬರಿಬೋದು. ಫಸ್ಟ್ ಇಲ್ಲಿ 2 ಬರೆದ್ವಾ, ಇಲ್ಲಿ ಲಾಸ್ಟ್ಗೆ 2 ಬೇಕಾದರೆ ಬರಿಬಹುದು ಈ ಥರ. ಓಕೆನಾ? ಸರಿ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆನಾ? ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.